ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾಳೆ ಬಹಳ ವಿಶೇಷ ಹಾಗೂ ಮಹತ್ವವನ್ನು ಹೊಂದಿರುವಂಥ ಅಂಗಾರಕ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗೆ ತಪ್ಪದೆ ಎಲ್ಲರೂ ಕೂಡ ಆಚರಣೆಯನ್ನು ಮಾಡಿ. ಯಾಕಂದರೆ ವರ್ಷದ ಪೂರ್ತಿ ಒಂದು ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ನೀವು ಏನು ಮಾಡ್ತೀರಾ ಅದರ ಫಲವನ್ನು ಈ ಮಂಗಳವಾರ ಬಿದ್ದಾಗ ನಾವು ಅಂದರೆ ಮಂಗಳವಾರ sankastaharachaturthi ಬಂದಾಗ ಆಚರಣೆಯನ್ನು ಮಾಡೋದ್ರಿಂದ ಅದರ ಫಲ ನಮಗೆ ಸಿಗುತ್ತೆ. ಹಾಗಾಗಿ ಯಾರು ಕೂಡ ಈ ಒಂದು ದಿನವನ್ನು ತಪ್ಪಿಸ್ಕೊಳ್ಬೇಡಿ, ತಪ್ಪದೆ ಎಲ್ಲರೂ ಕೂಡ ಆಚರಣೆಯನ್ನು ಮಾಡಿ. ಭಗವಂತ ನಮಗೆ ಕೆಲವೊಂದು ದಿನಗಳಲ್ಲಿ ನಮಗೆ ಒಂದು ಅವಕಾಶವನ್ನು ಕೊಡ್ತಾನೆ. ಅಂದರೆ ನಮ್ಮ ಒಂದು ಇಷ್ಟಾರ್ಥಗಳನ್ನು ಸಿದ್ಧಿಯನ್ನು ಮಾಡ್ಕೊಳ್ಳೋಕ್ಕೆ ಒಂದಷ್ಟು ಅವಕಾಶಗಳನ್ನು ಕೊಡ್ತಾನೆ. ಅಂತಹ ಒಂದು ವಿಶೇಷ ದಿನಗಳಲ್ಲಿ ನಾಳೆ ನಾವು ವಿಘ್ನೇಶ್ವರನಿಗೆ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗೋಕೆ ಮುಡಿಪನ್ನು ಕಟ್ಟಬೇಕು. ಹಾಗೆ ಬಹಳಷ್ಟು ಜನ ಕೇಳ್ತೀರಾ, ನಾವು ನಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಬಹಳಷ್ಟು ಪೂಜೆ ವ್ರತಗಳನ್ನು ಮಾಡಿರ್ತೀವಿ ಅಥವಾ ಹರಕೆಗಳನ್ನು ಕಟ್ಕೊಂಡಿರ್ತೀವಿ, ಅದು ಈಡೇರಿರಲ್ಲ ಅಂತ ಕೂಡ ಹೇಳ್ತೀರಾ. ಆದರೆ ಯಾವುದೇ ವ್ರತಾಚರಣೆ ಆಗಿರಲಿ ಪೂಜೆ ಆಗಲಿ ನಾವು ಅದನ್ನು ಸರಿಯಾದ ವಿಧಾನದಲ್ಲಿ ಮಾಡಿದಾಗ ಅದ್ರ ಫಲ ಖಂಡಿತವಾಗ್ಲೂ ನಮಗೆ ಸಿಕ್ಕೇ ಸಿಗುತ್ತೆ. ಇನ್ನು ನಮಗೆ ನಮ್ಮ ಇಷ್ಟಾರ್ಥಗಳು ನೆರವೇರೋಕೆ ನಮಗೆ ನಮ್ಮ ಜೀವನದ ಗುರಿ ಅಂತಲೇ ಹೇಳಬಹುದು. ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಅಂದರೆ ಈ ಪುರುಷಾರ್ಥಗಳೆಲ್ಲವೂ ಕೂಡ ಈಡೇರೋಕೆ ನಾವು ಕೂಡ ಅದಕ್ಕೆ ಸಿದ್ಧತೆಯನ್ನು ಅಥವಾ ಆ ಕಾರ್ಯವನ್ನು ಮಾಡಿಕೊಳ್ಬೇಕು. ಮೊದಲು ಧರ್ಮ ಅಂದರೆ ರಿಲಿಜನ್ ಅಲ್ಲ, ಅಂದರೆ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ ಈ ರೀತಿ ಧರ್ಮ ಅಲ್ಲ. ಧರ್ಮ ಅಂದರೆ ನಿಮ್ಮ ಕೆಲಸ ಅಥವಾ ನಿಮ್ಮ ಕಾರ್ಯ, ನೀವು ಏನು ಆ ಒಂದು ಅಥವಾ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಯನ್ನು ಮಾಡ್ಕೊಳ್ಳೋಕೆ ನೀವು ಯಾವ ಒಂದು ಕಾರ್ಯವನ್ನು ಮಾಡ್ತೀರಾ ಅದಕ್ಕೆ ಧರ್ಮ ಅಂತ ಹೇಳೋದು. ನಂತರ ಬರೋದು ಅರ್ಥ ಅಂದರೆ ಹಣ ಅಂತ ಅರ್ಥ. ಅಂದರೆ ನಾವು ಯಾವುದೇ ಒಂದು ವಸ್ತುಗಳನ್ನು ತೆಗೆದುಕೊಳ್ಳೋಕೆ ಆಗಿರ್ಬೋದು ಅಥವಾ ಒಂದು ಜಾಗ ಖರೀದಿ ಮಾಡೋಕ್ಕೆ ಅಥವಾ ಮನೆ ಖರೀದಿ ಮಾಡೋಕ್ಕೆ, ವಾಹನ ಖರೀದಿ ಮಾಡೋಕ್ಕೆ ಆಗಿರ್ಬೋದು, ನಮಗೆ ಹಣ ಬೇಕು. ಇನ್ನು ಕಾಮ ಅಂದರೆ ಆಸೆ ಇರಬೇಕು ನಮ್ಮಲ್ಲಿ. ಈಗ ನಾವು ಯಾವುದೇ ಒಂದು ವಸ್ತುವನ್ನು ತೆಗೆದುಕೊಳ್ತೀವಿ ಅಂದರೆ ನಮಗೆ ಅದರ ಮೇಲೆ ಆಸೆ ಇರಬೇಕು. ಹಾಗೆ ಕಡೆಯದಾಗಿ ಮೋಕ್ಷ. ಇನ್ನು ನಾವು ಆ ವಸ್ತುವನ್ನು ಹಣವನ್ನು ಕೊಟ್ಟು ಆ ವಸ್ತುವನ್ನು ನಾವು ಇಷ್ಟಪಟ್ಟಂತಹ ವಸ್ತುವನ್ನು ನಾವು ತೆಗೆದುಕೊಂಡು ನಮಗೆ ಅದರಿಂದ ಸಂತೃಪ್ತಿ ಆಗಬೇಕು, ಅಂದರೆ ನಮಗೆ ಮೋಕ್ಷ ಅಂತ ಅರ್ಥ. ಹಾಗಾಗಿ ನಮ್ಮ ಆಸೆ ಈಡೇರೋಕ್ಕೆ ನಮಗೆ ಹಣಕಾಸು ಕೂಡ ಬೇಕು, ಹಾಗೆ ನಮ್ಮ ಕಾಮನೆಗಳು ಈಡೇರೋಕ್ಕೆ ನಮಗೆ ಆಸೆಯೂ ಕೂಡ ಬೇಕು, ಅದಕ್ಕೆ ಬೆಂಬಲವಾಗೂ ಕೂಡ ನಮಗೆ ಆ ಸಮಯ ಒದಗಿ ಬರಬೇಕು. ಹಾಗೆ ಇದೆರಡೂ ನಮಗೆ ಬೆಂಬಲ ಕೊಟ್ಟಾಗ ನಮಗೆ ಆ ಒಂದು ಕೆಲಸದಿಂದ ಅಥವಾ ಆ ಒಂದು ಇಷ್ಟಾರ್ಥಗಳು ಸಿದ್ಧಿಯಾದಾಗ ನಮಗೆ ಸಂಪೂರ್ಣವಾಗಿ ಮೋಕ್ಷ ಅಂದರೆ ಆ ವಿಚಾರವಾಗಿ ನಮಗೆ ಸಂತೃಪ್ತಿ ಆಗುತ್ತೆ. ಹಾಗಾಗಿ ನಾವು ನಮ್ಮ ಒಂದು ಆಸೆಗಳನ್ನು ಈಡೇರಿಸ್ಕೊಳ್ಳೋಕೆ ನಾವು ಸರಿಯಾದ ವಿಧಾನದಲ್ಲೇ ನಾವು ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಂತರನೇ ಆ ಕಾರ್ಯವನ್ನಾಗಲಿ ಅಥವಾ ಆ ಪೂಜೆ ಆಗಲಿ ವ್ರತ ಆಗಲಿ ನಾವು ಮಾಡಬೇಕಾಗಿ ಬರುತ್ತೆ. ಹಾಗೆ ನಾವು ನಮ್ಮ ಒಂದು ಫುಡ್ ಹ್ಯಾಬಿಟ್ ಆಗಿರ್ಬೋದು, ಅಂದರೆ ದೇಹ ಶುದ್ಧಿ ಮನಃಶುದ್ಧಿ ಎರಡೂ ಇದ್ದಾಗ ಮಾತ್ರ ಆ ವ್ರತಗಳಾಗಲಿ ಪೂಜೆ ಆಗಲಿ ನಮಗೆ ಫಲ ಕೊಡುತ್ತೆ. ಹಾಗಾಗಿನೇ ಹೇಳೋದು, ಪೂಜೆಗಳಲ್ಲಿ ಹಾಗೆ ವ್ರತಗಳನ್ನು ಮಾಡೋಕ್ಕೂ ಮುಂಚೆ ನಾವು ನಮ್ಮ ದೇಹವನ್ನು ಶುದ್ಧಿಯನ್ನು ಮಾಡ್ಕೊಳ್ಬೇಕು. ಅಂದರೆ ಸ್ನಾನವನ್ನು ಮಾಡಿ ಅಲ್ಲ, ಅಂತರ ಒಳಗೆ ಅಂದರೆ ಮಾಂಸಾಹಾರವನ್ನು ಸೇವನೆಯನ್ನು ಮಾಡಬಾರ್ದು. ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಹೆಚ್ಚಾದ ಒಂದು ಪದಾರ್ಥಗಳ ಸೇವನೆಯನ್ನು ಆದಷ್ಟು ಕಡಿಮೆ ಮಾಡ್ಕೊಳ್ತಾ ಬರಬೇಕು. ಹಾಗೆ ಅದರಲ್ಲೂ ಮುಖ್ಯವಾಗಿ ವ್ರತಾಚರಣೆಗಳನ್ನು ಮಾಡಿದಾಗ ಇದೇ ವಿಚಾರಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರ ಆಗಲಿ ಅಥವಾ ಉಪ್ಪನ್ನು ಹಾಕಿರುವಂಥ ಆಹಾರ ಆಗಲಿ ಮಾಂಸಾಹಾರ ಆಗಲಿ ಇವೆಲ್ಲವನ್ನು ಕೂಡ ನಿಷಿದ್ಧ ಮಾಡೋದು. ಅಂದರೆ ನಮ್ಮ ದೇಹವು ಕೂಡ ಶುದ್ಧಿಯಾಗಿರಬೇಕು, ಹಾಗೆ ಮನಸ್ಸು ಕೂಡ ಶುದ್ಧಿಯಾಗಿರಬೇಕು. ಅಂದರೆ ಯಾವುದೇ ಒಂದು ವ್ರತಾಚರಣೆಯನ್ನು ಮಾಡಿದಾಗ ನಾವು ಸರಿಯಾದ ಭಾವದಿಂದ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಯಾವುದೋ ಒಂದು ಕಾಟಾಚಾರಕ್ಕೆ ಅಥವಾ ಏನೋ ಬೇಗ ಮುಗಿಸ್ಬೇಕು ಅಂತ ಹೇಳಿ ನಾವು ಪೂಜೆ ಆಚರಣೆಗಳನ್ನು ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ನಾವು ಯಾವುದೇ ಒಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ನಮಗೆ ಮಂತ್ರೋಕ್ತವಾಗಿ ಬರಲಿಲ್ಲ ಅಂದರೂ ಕೂಡ ಒಂದು ಭಾವದಿಂದ, ಅಂದರೆ ನೀವೀಗ ನಿಮ್ಮ ತಾಯಿ ಹತ್ರ ಏನೋ ಒಂದನ್ನು ಕೇಳಬೇಕು ಅಥವಾ ಏನೋ ನಿಮ್ಮ ಇಷ್ಟಾರ್ಥವನ್ನು ಹೇಳ್ಕೊಳ್ಬೇಕು ಅವ್ರ ಹತ್ರ ಅಂದಾಗ ಹೇಗೆ ನೀವು ನಿಮ್ಮ ತಾಯಿ ಹತ್ರ ಮಾತಾಡ್ತೀರಾ ಅಥವಾ ಹೇಗೆ ಕೇಳ್ಕೊಳ್ತೀರಾ, ಅದೇ ಭಾವನೆಯಲ್ಲಿ ನೀವು ದೇವರ ಹತ್ರ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಆಗ ಮಾತ್ರ ನಿಮ್ಮ ಸಂಕಲ್ಪಗಳು ಏನೇ ಇದ್ರೂ ಕೂಡ ಖಂಡಿತವಾಗ್ಲೂ ನೆರವೇರುತ್ತೆ. ಹಾಗಾಗಿ ಯಾರೆಲ್ಲ ಪೂಜೆ ವ್ರತಗಳನ್ನು ಆಚರಣೆಯನ್ನು ಮಾಡ್ತಿದ್ದೀವಿ ಆದರೂ ಕೂಡ ನಮಗೆ ಫಲ ಸಿಗ್ತಿಲ್ಲ ಅನ್ನೋರು ಈ ಒಂದು ವಿಚಾರದಲ್ಲಿ ಗಮನವನ್ನು ಕೊಟ್ಕೊಂಡು ನೀವು ಖಂಡಿತವಾಗ್ಲೂ ಒಂದು ಸಂಕಲ್ಪ ವಿಧಾನವಾಗಿ ಆಚರಣೆಯನ್ನು ಮಾಡಿದಾಗ ಆ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಇನ್ನು ನಮ್ಮ ಹಿಂದಿನ ಜನ್ಮದಲ್ಲಿ ನಾವು ಯಾವ ಕರ್ಮವನ್ನು, ಅಂದರೆ ಒಳ್ಳೆ ಕರ್ಮ ಆಗಿರ್ಬೋದು ಅಥವಾ ಕೆಟ್ಟ ಕರ್ಮ ಆಗಿರ್ಬೋದು, ನಾವು ಏನು ಮಾಡಿರ್ತೀವಿ ಅದರ ಫಲವನ್ನು ಈ ಜನ್ಮದಲ್ಲಿ ನಾವು ನಮಗೆ ತೀರಿಲ್ಲದೆ ಇರ್ಬೋದು. ಹಾಗಾಗಿ ನಮ್ಮ ಒಂದು ಕೆಟ್ಟ ಕರ್ಮಗಳು ಕಳೆಯೋಕೆ ನಾವು ಈ ಪೂಜೆ ವ್ರತಗಳ ಆಚರಣೆಯನ್ನು ಮಾಡಿದಾಗ ಅದ್ರ ಫಲ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಆಗ ನಾವು ಮಾಡಿದಂಥ ಒಂದು, ಯಾಕಂದರೆ ಬಹಳಷ್ಟು ಜನ ಅಂತೀರ ಎಲ್ಲ ಪೂಜೆಗಳನ್ನು ಮಾಡ್ತಿದ್ದೀವಿ ಆದರೆ ನಮಗೆ ಫಲ ಸಿಗ್ತಿಲ್ಲ ಅಂತ. ಅಂದರೆ ನಮ್ಮ ಕೆಟ್ಟ ಕರ್ಮಗಳೇನಿದೆ ಅದು ಕಳೆಯೋಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಹಾಗಾಗಿ ನೀವು ಕೂಡ ಅಷ್ಟೇ ಯಾವುದೇ ಒಂದು ಆಚರಣೆಯನ್ನು ಮಾಡಿದಾಗ ನಂಬಿಕೆ ಇಟ್ಟು ಆಚರಣೆಯನ್ನು ಮಾಡಿ, ಖಂಡಿತವಾಗ್ಲೂ ಅದು ಫಲ ಸಿಗುತ್ತೆ. ಇನ್ನು ಈ ಒಂದು ಮುಡಿಪನ್ನು ಕಟ್ಟುವಂಥ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಇದೇ ಪ್ರಕಾರವಾಗಿ ಸರಳವಾಗಿ ನಾಳೆ ತಪ್ಪದೆ ಎಲ್ಲರೂ ಕೂಡ ಆಚರಣೆಯನ್ನು ಮಾಡಿ ನೋಡಿ. ಹಾಗೆ ನಾನು ಹೇಳ್ದ ಹಾಗೆ ನಾಳೆ ಒಂದು ಉಪ್ಪನ್ನು ಸೇವನೆಯನ್ನು ಮಾಡದೆ ಆದಷ್ಟು ಒಂದು ಸಾತ್ವಿಕ ಆಹಾರದಲ್ಲಿ ಇರಿ. ಯಾಕಂದರೆ ಬಹಳಷ್ಟು ಜನರಿಗೆ ಆಗಲ್ಲ ಅಂತ ಹೇಳಿ ತಿಂಡಿಗಳಲ್ಲಿ ಅಥವಾ ಅವರು ತೆಗೆದುಕೊಳ್ಳುವಂಥ ಆಹಾರದಲ್ಲಿ ಉಪ್ಪನ್ನು ಬೆರೆಸ್ಕೊಂಡು ಸೇವನೆಯನ್ನು ಮಾಡ್ತಾರೆ. ಸಾಧ್ಯ ಆದಷ್ಟು ಒಂದು ನೀವೇನಾದರೂ ವ್ರತ ಪೂಜೆ ಅಥವಾ ಒಂದು ಉಪವಾಸವನ್ನು ಮಾಡಿದಾಗ ಉಪ್ಪಿನ ಸೇವನೆಯನ್ನು ಮಾಡೋಕ್ಕೆ ಹೋಗ್ಬಿಡಿ. ಆಗ ಇನ್ನೂ ಮತ್ತಷ್ಟು ಫಲ ನಿಮಗೆ, ಅಂದರೆ ಒಳ್ಳೆಯ ಫಲಗಳು ಖಂಡಿತ ಸಿಗುತ್ತೆ. ಇನ್ನು ನಾಳೆ ನೀವು ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ತೀರಾ, ಅಂದರೆ ನಾನೀಗಾಗಲೇ ತಿಳಿಸ್ಕೊಟ್ಟಿರೋ ರೀತಿಯಲ್ಲಿ ಪೂಜೆಗೆ ಸಂಕಲ್ಪವನ್ನು ಮಾಡ್ಕೊಳ್ತೀರಾ.
ಅದರ ನಂತರ ನೀವು ವಿಘ್ನೇಶ್ವರನನ್ನು ಆಹ್ವಾನವನ್ನು ಮಾಡ್ಕೊಳ್ತೀರಾ, ಹಾಗೆ ಪೂಜೆಯನ್ನು ಕೂಡ ಮಾಡ್ಕೊಳ್ತೀರಾ. ಧೂಪ ದೀಪವನ್ನು ಮಾಡಿದ ನಂತರ, ನೈವೇದ್ಯ ಸಮರ್ಪಣೆಯನ್ನು ಮಾಡಿದ ನಂತರ ನೀವು ಈ ಮುಡಿಪನ್ನು ಕಟ್ಟಿ ನೀವು ವಿಘ್ನೇಶ್ವರನ ಬಳಿ ಇಡಬೇಕಾಗಿ ಬರುತ್ತೆ. ಯಾವ ರೀತಿ ಮುಡಿಪನ್ನು ಕಟ್ಟಬೇಕು ಅಂದರೆ, ಕೆಂಪು ಬಣ್ಣವನ್ನು, ಅಂದರೆ ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಬೇಕು. ನೀವು ಯಾವುದೇ ಒಂದು, ಅಂದರೆ ಯಾರೋ ಬ್ಲೌಸ್ ಪೀಸ್ ಕೊಟ್ಟಿದ್ರೆ ಅದನ್ನು ಉಪಯೋಗವನ್ನು ಮಾಡಬೇಡಿ. ನೀವೇ ಸ್ವತಃ ಒಂದು ಬ್ಲೌಸ್ ಪೀಸ್ ಆಗಲಿ ಅಥವಾ ಒಂದು ಕೆಂಪು ಬಣ್ಣದ ಕರ್ಚೀಫ್ ಆಗಲಿ ಅಥವಾ ಬಟ್ಟೆಯನ್ನು ತೆಗೆದುಕೊಂಡು ಬರಬೇಕಾಗುತ್ತೆ. ಹಾಗೆ ಕೆಂಪು ಬಣ್ಣ ಯಾಕೆ ಅಂದರೆ ವಿಘ್ನೇಶ್ವರನಿಗೆ, ಅದರಲ್ಲೂ ಅಂಗಾರಕ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಕೆಂಪು ಬಣ್ಣದ ವಸ್ತ್ರವನ್ನು ಬಳಕೆಯನ್ನು ಮಾಡಿದ್ರೆ ಬಹಳ ಉತ್ತಮ. ಹಾಗೆ ಯಾರೆಲ್ಲ ಮದುವೆಗೆ ವಿಳಂಬ ಆಗ್ತಿದೆ ಅನ್ನೋರು ಅಥವಾ ಒಂದು ಹಣಕಾಸಿನಲ್ಲಿ, ಯಾಕಂದರೆ ಮಂಗಳ ಅಂದರೆ ಋಣಬಾಧೆ, ಅಂದರೆ ಋಣವನ್ನು ತೀರಿಸೋಕ್ಕೆ ಸಹಾಯ ಮಾಡ್ತಾನೆ. ಹಾಗಾಗಿ ಯಾರೆಲ್ಲ ಸಾಲವನ್ನು ಮಾಡ್ಕೊಂಡಿರ್ತೀರ, ಸಾಲ ಬೇಗ ತೀರೋಲ್ಲ ಅಂತ ಅನ್ನೋರು ಮಂಗಳವಾರ ಹಣವನ್ನು, ಮೊದಲನೇ ಒಂದು ಹಣವನ್ನು ಕೊಟ್ಟು ನೋಡಿ, ಬೇಗ ನಿಮಗೆ ಸಾಲ ತೀರೋಕ್ಕೆ ಸಹಾಯ ಆಗುತ್ತೆ. ಹಾಗೆ ಭೂಮಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ವಿಚಾರಗಳಲ್ಲಿ ಗಲಾಟೆ ನಡೀತಿರ್ಬೋದು, ಅಥವಾ ಜಮೀನಿನ ವಿಚಾರದಲ್ಲಿ ಗಲಾಟೆ ನಡೀತಾ ಇರ್ಬೋದು, ಅಥವಾ ಭೂಮಿಗೆ ಸಂಬಂಧಪಟ್ಟಂತೆ ನಾವು ಮನೆಯನ್ನು ಕಟ್ತಿದ್ವಿ, ಬಹಳಷ್ಟು ಅಡೆತಡೆ ಇದೆ ಅಂತನ್ನೋರು, ಇವರೆಲ್ಲರೂ ಕೂಡ ನಾಳೆ ತಪ್ಪದೆ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯಂದು ಮುಡಿಪನ್ನು ಕಟ್ಕೊಳ್ಳಿ. ಅಂದರೆ ನಾನೀಗಾಗಲೇ ಹೇಳಿರೋ ರೀತಿಯಲ್ಲಿ ಪೂಜೆಯನ್ನು ಮಾಡಿಕೊಂಡು ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿಕೊಂಡು ನೀವು ನಂತರ ಮುಡಿಪನ್ನು ಕಟ್ಟಬೇಕಾಗಿ ಬರುತ್ತೆ. ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಅಲ್ಲಿಗೆ ಮೊದಲು ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಬೇಕು. ನಂತರ 21 ಅಕ್ಷತೆ ಕಾಳನ್ನು ಹಾಕ್ಕೊಳ್ಬೇಕಾಗತ್ತೆ. ಯಾಕಂದರೆ ನಿಮಗೆ ಗೊತ್ತು, ಗಣೇಶನಿಗೆ ಯಾವಾಗಲೂ ಕೂಡ 21ರ ಸಂಖ್ಯೆ ಬಹಳ ಶ್ರೇಷ್ಠ. ಹಾಗಾಗಿ 21ರ ಸಂಖ್ಯೆಯಲ್ಲಿ ನೀವು ಅಕ್ಷತೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ನಂತರ ಒಂದು ಬಟ್ಟಲಡಿಕೆಯನ್ನು ಕೂಡ ಹಾಕ್ಕೊಳ್ಬೇಕು. ಬಟ್ಟಲಡಿಕೆ ಅನ್ನೋದು ಕೂಡ ಗಣೇಶನ ಒಂದು ಪ್ರತೀಕ. ಹಾಗಾಗಿ ಒಂದು ಬಟ್ಟಲಡಿಕೆಯನ್ನು ಕೂಡ ಹಾಕೊಳ್ಳಿ. ನಂತರ 21 ರೂಪಾಯಿನ ತೆಗೆದುಕೊಳ್ಬೇಕು. 21 ರೂಪಾಯಿನ ತೆಗೆದುಕೊಂಡು ನೀವು ನಿಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಂಡು ಗಣೇಶನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು, ಮೊದಲು ನೀವು ವಿಘ್ನೇಶ್ವರನ ಕೇಳಿದ ನಂತರ ನಿಮ್ಮ ಕುಲದೇವರಿಗೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಹಾಗೆ ನಿಮ್ಮ ಇಷ್ಟ ದೇವರಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ಆ ಗ್ರಾಮದ ದೇವತೆಗೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ನೀವು ಆ 21 ರೂಪಾಯಿನ ನಿಮ್ಮ ತಲೆ ಬಳಸಿ, ಅಂದರೆ 3 ಸುತ್ತು ಪ್ರದಕ್ಷಿಣಾಕಾರವಾಗಿ ಸುತ್ತಿ ನಂತರ ಆ ಬಟ್ಟೆಯಲ್ಲಿ ಇಟ್ಟು ಒಂದು ಬಿಳಿ ಎಕ್ಕದ ಹೂವನ್ನು ಕೂಡ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಒಂದು ಕೆಂಪು ಬಣ್ಣದ ಹೂವು, ಗುಲಾಬಿ ಆಗಿರ್ಬೋದು ಅಥವಾ ದಾಸವಾಳ ಆಗಿರ್ಬೋದು, ನೀವು ಆ ಒಂದು ಹಣದ ಜೊತೆಗೆ ಇಡಬೇಕಾಗುತ್ತೆ. ನಂತರ ನೀವು ಕೈಯಲ್ಲಿ ಆ ಬಟ್ಟೆಯನ್ನು, ಅಂದರೆ ಹಣದ ಸಮೇತವಾಗಿ ನೀವು ಕೈಯಲ್ಲಿ ಆ ಬಟ್ಟೆಯನ್ನು ಇಟ್ಕೊಂಡು ನಾನೀಗ ಹೇಳುವಂತಹ ಗಣೇಶನ 21 ನಾಮಗಳನ್ನು ಹೇಳಿಕೊಂಡು ನಿಮ್ಮ ಇಷ್ಟಾರ್ಥಗಳು ಏನೇ ಇರಲಿ ಅದನ್ನು ವಿಘ್ನೇಶ್ವರನ ಹತ್ರ ಕೇಳ್ಕೊಳ್ಳಿ. ಹಾಗೆ ನನ್ನ ಒಂದು ಇಷ್ಟಾರ್ಥವನ್ನು ನೆರವೇರಿಸು, ನನಗೆ ಗೊತ್ತೋ ಗೊತ್ತಿಲ್ಲದೆ ಏನೇ ತಪ್ಪುಗಳು ಮಾಡಿದರೂ ಕೂಡ ಅದನ್ನು ಕ್ಷಮೆ ಮಾಡು, ಹಾಗೆ ನನ್ನ ಕೆಟ್ಟ ಕರ್ಮಗಳೆಲ್ಲವೂ ಕೂಡ ಕಳೀಲಿ, ನನಗೆ ಈ ಒಂದು ವ್ರತಾಚರಣೆಯನ್ನು ಮಾಡಿ ನಿನ್ನ ಹೆಸರಲ್ಲಿ ಮುಡಿಪನ್ನು ಕಟ್ತಿದ್ದೀನಿ, ನನಗೆ ಆಶೀರ್ವಾದ ಮಾಡು ಅಂತ ಹೇಳಿ ನೀವು ಈ ಮುಡಿಪನ್ನು ಕಟ್ಟಬೇಕಾಗತ್ತೆ. ನಂತರ ಆ ಮುಡಿಪನ್ನು ಕಟ್ಟಿ ನೀವು ವಿಘ್ನೇಶ್ವರನ ಹತ್ತಿರ ಇಡಬೇಕಾಗತ್ತೆ. ಇಟ್ಟು ಅದಕ್ಕೆ ಧೂಪ ಮತ್ತು ಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಇನ್ನು ಈ ರೀತಿ ಮುಡಿಪನ್ನು ಕಟ್ಟಿದಾಗ ನೀವು ಪ್ರತಿದಿನವೂ ಕೂಡ ಕನಿಷ್ಠ 11 ದಿನ ಕಂಟಿನ್ಯೂಸ್ ಆಗಿ ನೀವು ವಿಘ್ನೇಶ್ವರನಿಗೆ 21 ನಾಮಗಳನ್ನು ಹೇಳ್ಕೊಂಡು ಪೂಜೆಯನ್ನು, ಅಂದರೆ ಮುಡಿಪು ಕಟ್ಟಿರ್ತೀರಲ್ಲ ಅದಕ್ಕೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಪ್ರತಿದಿನವೂ ಕೂಡ 11 ದಿನ ಮಾಡಬೇಕು. ದಿನ ಹೇಗೆ ನೀವು ಪೂಜೆ ಮಾಡ್ತೀರಾ ಅದೇ ಪ್ರಕಾರವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಧೂಪವನ್ನು ಮಾಡಿ, ಧೂಪ ದೀಪ ಎಲ್ಲ ಅಂದರೆ ವಿಘ್ನೇಶ್ವರನ ಬಳಿ ಇಟ್ಟಿರ್ತೀರಾ ಅಂದರೆ ನೀವು ದೇವರಿಗೆ ಹೇಗೆ ಸಾಮಾನ್ಯವಾಗಿ ಪ್ರತಿದಿನ ಪೂಜೆ ಮಾಡ್ತೀರಾ ಅದೇ ಪ್ರಕಾರ ಪೂಜೆ ಮಾಡಿ. ಆದರೆ ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಿಡಿದುಕೊಂಡು ಗಣೇಶನ ನಾಮಗಳನ್ನು ಹೇಳ್ಕೊಂಡು ನಂತರ ನೀವು ಆ ಅಕ್ಷತೆ ಸಮರ್ಪಣೆಯನ್ನು ಮಾಡಿಟ್ರೆ ಸಾಕು. ಈ ಪ್ರಕಾರವಾಗಿ ಪ್ರತಿದಿನ ಗಣೇಶನಿಗೆ ನೀವು 21 ನಾಮಗಳನ್ನು ಹೇಳ್ಕೊಂಡು ನೀವು ಪ್ರತಿದಿನವೂ ಕೂಡ 11 ದಿನ ಪೂಜೆಯನ್ನು ಸರಳವಾಗಿ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನೀವು ಇಟ್ಟಂತಹ ಮುಡಿಪನ್ನು ನೆಲದ ಮೇಲೆ ಇಡಬಾರ್ದು, ಬದಲಾಗಿ ಒಂದು ತಟ್ಟೆ ಆಗಿರಲಿ ಅಥವಾ ಬೌಲ್ ಆಗಿರಲಿ ಅದ್ರ ಮೇಲೆ ಇಟ್ಕೊಳ್ಬೇಕಾಗುತ್ತೆ. ಹಾಗಾಗಿ ನೀವು ಬೇಕಿದ್ರೆ ಮೊದಲನೇ ದಿನ ಒಂದು ಪೂಜೆಯನ್ನು ಮಾಡಿಕೊಂಡು ಬೇಕಾದರೆ ಆವತ್ತೇ ಎತ್ತಿ, ಅಂದರೆ ಪುನಃ ಕೆಳಗೆ ಇಡುವಂತಹ ಒಂದು ಪ್ರಸಂಗ ಬೇಡ ಅಂತ ಹೇಳಿ ಎತ್ತಿ ಇಟ್ಕೊಳ್ಬಹುದು. ಅಥವಾ ನಾವು ಹುಷಾರಾಗಿ ಇಟ್ಕೊಳ್ತೀವಿ ಅಂದರೆ 11 ದಿನವೂ ಕೂಡ ಗಣಪತಿ ಬಳಿ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೋದು. ಎರಡೂ ರೀತಿಯಲ್ಲೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಯಾರು ಕೂಡ ಆ ಮುಡಿಪನ್ನು ಕಟ್ಟಿರೋದನ್ನ ಕೆಳಗೆ ಇಡಬೇಡಿ, ಬದಲಾಗಿ ಒಂದು ಪ್ಲೇಟಲ್ಲಿ ಹಾಕಿ ಮೇಲೆ ಇಡ್ಬೋದು ಅಥವಾ ದೇವರ ಬಳಿನೇ ಸುರಕ್ಷಿತವಾಗಿ ಇಟ್ಕೊಳ್ಬೋದು. ಈ ಪ್ರಕಾರವಾಗಿ ನೀವು ಮುಡಿಪನ್ನು ಕಟ್ಕೊಳ್ಳಿ. ನಂತರ ನೀವು ನಿಮ್ಮ ಇಷ್ಟಾರ್ಥಗಳು ನೆರವೇರಿದ ಮೇಲೆ ಆ ಮುಡಿಪನ್ನು ತೆಗೆದು ಗಣೇಶನ ದೇವಸ್ಥಾನಕ್ಕೆ ಹೋಗಿ ಆ ಮುಡಿಪನ್ನು, ಅಂದರೆ ನನ್ನ ಇಷ್ಟಾರ್ಥ ನೆರವೇರಿದೆ ಅಂತ ಹೇಳಿ ಆ ಒಂದು ಹಣಕಾಸನ್ನು ನೀವೇನು ಮುಡಿಪನ್ನು ಕಟ್ಟಿರ್ತೀರ ಅದನ್ನು ಗಣಪತಿ ದೇವಸ್ಥಾನಕ್ಕೆ ಹಾಕಿ ನಂತರ ಗಣೇಶನಿಗೆ ಅವತ್ತು ವಿಶೇಷವಾಗಿ ಒಂದು ಸರಳವಾಗಿ ಹಣ್ಣು ಕಾಯಿ ತೆಗೆದುಕೊಂಡು ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬರಬಹುದು. ಆ 21 ಗಣೇಶನ ನಾಮಗಳು ಯಾವ್ಯಾವುದು ಅಂತ ನೋಡೋಣ. ಓಂ ಸುಮುಖಾಯ ನಮಃ, ಓಂ ಗಣಾಧೀಶಾಯ ನಮಃ, ಓಂ ಉಮಾಪುತ್ರಾಯ ನಮಃ, ಓಂ ಗಜಮುಖಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ಹರಸುನಾಯ ನಮಃ, ಓಂ ಶೂರ್ಪಕರ್ಣಾಯ ನಮಃ, ಓಂ ವಕ್ರತುಂಡಾಯ ನಮಃ, ಓಂ ಗುಹಾಗ್ರಜಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಹೇರಂಬಾಯ ನಮಃ, ಓಂ ಚತುರ್ಹೋತ್ರಾಯ ನಮಃ, ಓಂ ಸರ್ವೇಶ್ವರಾಯ ನಮಃ, ಓಂ ವಿಕಟಾಯ ನಮಃ, ಓಂ ಹೇಮತುಂಡಾಯ ನಮಃ, ಓಂ ವಿನಾಯಕಾಯ ನಮಃ, ಓಂ ಕಪಿಲಾಯ ನಮಃ, ಓಂ ವಟವೇ ನಮಃ, ಓಂ ಬಾಲಚಂದ್ರಾಯ ನಮಃ, ಓಂ ಸುರಗ್ರಜಾಯ ನಮಃ, ಓಂ ಸಿದ್ಧಿವಿನಾಯಕಾಯ ನಮಃ.
ಈ ಒಂದು 21 ನಾಮಗಳನ್ನು ಪ್ರತಿದಿನ ನೀವು 11 ದಿನ ಹೇಳ್ಕೊಂಡು ನೋಡಿ, ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಅಥವಾ ನಿಮ್ಮ ಇಷ್ಟಾರ್ಥ ನೆರವೇರೋಕ್ಕೆ ಯಾರ ಮುಖಾಂತರ ಆದರೂ ನಿಮಗೆ ಸಹಾಯ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ಮುಡಿಪು ಕಟ್ಟಿ 11 ದಿನಗಳ ಕಾಲ ನೀವು 21 ನಾಮಗಳನ್ನು ಪ್ರತಿದಿನ ಹೇಳಬೇಕಾಗಿ ಬರುತ್ತೆ. ಹಾಗೆ 11 ದಿನವೂ ಕೂಡ ಮಾಂಸಾಹಾರದ ಸೇವನೆಯನ್ನು ಮಾಡುವ ಹಾಗೆ ಇಲ್ಲ. ಈ ರೀತಿಯಾಗಿ ಖಂಡಿತವಾಗ್ಲೂ ಶ್ರದ್ಧಾ ಭಕ್ತಿಯಿಂದ ನಂಬಿಕೆ ಇಟ್ಟು ಆಚರಣೆಯನ್ನು ಮಾಡಿ, ಖಂಡಿತವಾಗ್ಲೂ ನಿಮಗೆ ಫಲ ಸಿಗುತ್ತೆ. ಇನ್ನು ಯಾರಿಗೆಲ್ಲ ಮುಟ್ಟಿನ ಒಂದು ಸಮಯ ಬಂದಾಗ 5 ದಿನಗಳ ಕಾಲ ಮಾಡೋಕ್ಕೆ ಹೋಗಬೇಡಿ, ಬದಲಾಗಿ ಅದರ ಮುಂದಿನ ಒಂದು ದಿನಗಳನ್ನು ನೀವು ಕಂಟಿನ್ಯೂನ ಮಾಡ್ಕೊಳ್ಬಹುದಾಗಿದೆ. ಒಟ್ಟಿನಲ್ಲಿ ನಾಳೆ ವಿಶೇಷವಾಗಿ ಗಣಪತಿಗೆ ಈ 21 ನಾಮಗಳನ್ನು ಹೇಳಿ ನೀವು ಮುಡಿಪನ್ನು ಕಟ್ಟಿ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಈಡೇರುತ್ತೆ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ನಾಳೆ sankastaharachaturthi ವ್ರತವನ್ನು ಯಾರೆಲ್ಲ ಆಚರಣೆಯನ್ನು ಮಾಡ್ತಿದ್ದೀರಾ, ಆದರೆ ನಾನು ಹೇಳೋದು ಖಂಡಿತವಾಗ್ಲೂ ತಪ್ಪದೇ ಆಚರಣೆಯನ್ನು ಮಾಡಿ. ಇನ್ನು ಯಾರೆಲ್ಲ ಆಚರಣೆಯನ್ನು ಮಾಡ್ತೀರಾ ಅವರು ತಪ್ಪದೇ ಗಣೇಶನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಮುಡಿಪನ್ನು ನಾಳೆ ಕಟ್ಟಿ. ಹಾಗಿದ್ರೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.